ಸೀಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೀನಿ, ಸ್ಪರ್ಧೆ ಮಾಡ್ತೀನಿ ಸರ್.
ಬಿಜೆಪಿಯಲ್ಲಿ ಟಿಕೆಟ್ ಕೂಡ ಸ್ಪರ್ಧೆ ಮಾಡ್ತೀರಾ?
ಟಿಕೆಟ್ ಕೊಟ್ಟರೆ ಮಾತ್ರನಾ?
ಟಿಕೆಟ್ ಕೊಟ್ಟರೆ ಮಾತ್ರ ಸರ್.
ಬಂಡಾಯ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್. ನಾವು ನಾರಾಯಣ ಸ್ವಾಮಿ ಬಣ ಸರ್, ನಾವು ನಾರಾಯಣ ಸ್ವಾಮಿ ಬಣ, ಬಸವರಾಜು ಶಿಷ್ಯನ್ ಸರ್, ನನ್ನ ಗುರುಗಳು ಬಸವರಾಜ್
ಓಕೆ ಸರ್.
ಇನ್ನು 2 ವರ್ಷ ಅವಧಿ ಇರುವಾಗಲೇ ಅಭ್ಯರ್ಥಿ ಅವರಾಗಬೇಕು ಇವರಾಗಬೇಕು ಅಂತ ಹೇಳ್ತಾರೆ ಬಿಜೆಪಿಯಲ್ಲಿ. ನಿಮ್ಮ ಒಂದು ಪ್ರಕಾರ ಏನು ಇದು ಅಂತ?
ಸರ್. ತಮಗೆಲ್ಲ ಆಲ್ರೆಡಿ ಎಲ್ಲರಿಗೂ ಕೇಳಿದಿರಿ ನೀವು, ಈಗ ಅದನ್ನು ನನಗೂ ಕೇಳ್ತಾ ಇದ್ದೀರಿ ಸರ್. ನಮ್ಮದು ಒಂದೇ ಬಣ, BJP ಬಣ. ಆಮೇಲೆ ನಮ್ಮ ನಾಯಕರು ನಾರಾಯಣ ಸ್ವಾಮಿ ಅವರು, ನನ್ನ ಗುರುಗಳು ಬಸವರಾಜರು. ಹಂಗಾಗಿ ನಾವು ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇರ್ತೀರಿ. ಈಗ ನಮ್ಮದು ನ್ಯಾಷನಲ್ ಪಕ್ಷ ಸರ್. ಇಡೀ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಒಂದು ಕೋರ್ ಕಮಿಟಿ ಅಂತ ಇರುತ್ತೆ, ಮತ್ತು ತಾಲೂಕಲ್ಲಿ ಕೋರ್ ಕಮಿಟಿ ಇರುತ್ತೆ. ಆ ಕೋರ್ ಕಮಿಟಿ ಡಿಸೈಡ್ ಮಾಡಿ ಯಾರು ಕೊಡ್ಬೇಕಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಯಾರಿಗೆ ಪಕ್ಷ ಸೀಟ್ ಕೊಟ್ಟರು ನಾವು ಭಾರತೀಯ ಜನತಾ ಪಾರ್ಟಿ ಪರ ಮತ ಕೇಳಲಿಕ್ಕೆ ನಾವು ರೆಡಿ ಇರ್ತೀರಿ. ಹಂಗಾಗಿ ಇವತ್ತು ನಾರಾಯಣ ಸ್ವಾಮಣ್ಣ ಕೊಟ್ಟರು ನಾವು ಮಾಡಲೇಬೇಕು. ಯಾಕಂದ್ರೆ ಅವರು 3 ಸರಿ ಶಾಸಕರಾಗಿ, ಸಚಿವರಾಗಿ ತಾಲೂಕಲ್ಲಿ ಕೆಲಸ ಮಾಡಿದ್ದಾರೆ. ಹಂಗಾಗಿ ರಾಷ್ಟ್ರದಲ್ಲಿ ಮಂತ್ರಿಯಾಗಿ ರಾಷ್ಟ್ರದಲ್ಲಿ ಕೆಲಸ ಮಾಡಿದ್ದಾರೆ. ಹಂಗಾಗಿ ಅವರು ತೊಗೊಂಬಂದ್ರು ನಾವು ಕೆಲಸ ಮಾಡ್ತೀರಿ, ಮತ್ತು ಇನ್ನೊಬ್ಬರು ತೊಗೊಂಬಂದ್ರು ನಾವು ಕೆಲಸ ಮಾಡ್ತೀರಿ ಅಂತೇಳಿ ತಮ್ಮ ಮುಖಾಂತರ ಹೇಳ್ತೀವಿ ಸರ್.
ಇನ್ನೊಬ್ರು ಯಾರು ಸರ್?
ಯಾರ ಇನ್ನೊಬ್ರು ಯಾರ ಸೀಟ್ ತೊಗೊಂಬರ್ಲಿ ಸರ್ ಪಕ್ಷದಲ್ಲಿ, ನಾವು ಎಲ್ಲಿ ಯಾರ ಹೆಸರು ಹೇಳಕ್ ಹೋಗೋದಿಲ್ಲ.
ಈಗ ಕಳೆದ ಬಾರಿ ಉಳ್ಳಾಳಿ ಶ್ರೀನಿವಾಸ ಇಲ್ಲಿ ಡಿಬೇಟೆಡ್ ಕ್ಯಾಂಡಿಡೇಟ್ ಇರುವಾಗ ಇನ್ನೊಬ್ರು ಕೊಡ್ತಾರ ಅವಕಾಶ, ಬೇರೆಯವ್ರು ಕೊಡ್ತಾರ ನಿಮ್ಮ ಪ್ರಕಾರ ಅಂತ?
ಅಥವಾ ನಾವೇನು ಸರ್, ಈಗ ಹೈಕಮಾಂಡ್ ಡಿಸೈಡ್ ಮಾಡುತ್ತಾ, ಹೈಕಮಾಂಡ್ ಯಾರಿಗೆ ಕೊಟ್ಟರು ನಾವು ಮಾಡ್ತೀರಿ, ಅಥವಾ ನಾರಾಯಣ ಸ್ವಾಮಣ್ಣ ಕೊಟ್ಟರು ಕೆಲಸ ಮಾಡ್ತೀರಿ, ಒಳ್ಳೊಳ್ಳೆ ಸೀನಾ ಕೊಟ್ಟರು ಕೆಲಸ ಮಾಡ್ತೀರಿ. ಯಾರಾದರೂ ತೊಗೊಂಬರ್ಲಿ, ಅಥವಾ ಮೂರನೇ ವ್ಯಕ್ತಿ ಯಾರಾದರೂ ನಾನೇ ತೊಗೊಂಬಂದ್ರೂ ತೊಗೊಂಬರ್ಬೋದು. ಹಂಗಾಗಿ ಹೇಳಕ್ಕಾಗೋದಿಲ್ಲ. ಹಂಗಾಗಿ ತಮ್ಮ ವಾಯು ಮುಖಾಂತರ ಹೇಳ್ತಾ ಇದ್ದೀನಿ ಸರ್.
ಸರ್, ಅದು ತಾವೇ ಅಭ್ಯರ್ಥಿ ಅಂತ ಹೇಳ್ತಾ ಇದೆಯಾ?
ತಾವು ಅಭ್ಯರ್ಥಿ ಆಗೋಂಥ ಆಕಾಂಕ್ಷೆ ಇದೆಯಾ?
ಆಕಾಂಕ್ಷಿನ ಸರ್ ತಾವು
ಇಲ್ಲ ಸರ್, ನಿಜವಾಗಲೂ ಇಲ್ಲ ಸರ್.
ಆಕಾಂಕ್ಷಿನಾ?
ನಾನು ಹೇಳಿದ್ದು ಹಂಗಾಗಿ ಪಾರ್ಟಿ ಹೈಕಮಾಂಡು ನಮ್ಮನ್ನು ಗುರುಸಿ, ನಾನು ಅತ್ತಿಬೇರಿನಲ್ಲಿ ನನ್ನ ಧರ್ಮಪತ್ನಿ ಪುರಸಭೆ ಪ್ರಭಾರಾಧ್ಯಕ್ಷ ಕೆಲಸ ಮಾಡಿದ, ನಾನು 20 ವರ್ಷ ಪಕ್ಷಕ್ಕೆ ದುಡಿದಿದ್ದೀನಿ. ನಾವು ನಾರಾಯಣಸ್ವಾಮಿ ಫಾಲೋವರ್ಗಳು. ನಾರಾಯಣಸ್ವಾಮಿ ಅಣ್ಣ ಏನು ಹೇಳೋದು ಅದನ್ನು ಕೇಳ್ತೀರಿ. ನನ್ನ ಗುರುಗಳು ಪೂಜ್ಯ ಗುರುಗಳು ಬಸವರಾಜವರು ಅನುಯಾಯಿಗಳು ನಾವು. ಅವರು ಹಾಕಿದ್ದು ಗೆರೆ ನಾವು ದಾಟಿ ಹೋಗೋದಿಲ್ಲ. ಅವ್ರು ಯಾರಿಗೆ ಹೇಳ್ತಾರೋ ಅವ್ರಿಗೆ ಮಾಡ್ತೀರಿ ನಾವು.
ಅಲ್ಲಲ್ಲ, ಈಗ ಒಂದು ಕ್ಲಿಯರ್ ಮಾಡಿ ಸರ್, ತಾವು ಕೂಡ ಆಕಾಂಕ್ಷಿ ಆಗಿದ್ದೀರಾ ಪಾರ್ಟಿಯಲ್ಲಿ ಅಂತನಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ತಾವೇ ಹೇಳಿದ್ರಲ್ಲ ಸರ್ ಈಗ.
ತಾವೀಗ ಹೇಳಿದ್ರೆ ಅದೃಷ್ಟ ನಮಗೂ ಟಿಕೆಟ್ ಸಿಕ್ಕಿದ್ರೆ ನಾವು ಸ್ಪರ್ಧೆ ಮಾಡ್ತೀರ ಅಂತ ಹೇಳಿದ್ರಿ ನೀವು.
ಅಲ್ಲ, ನನಗೆ ಸರ್, ಅಲ್ಲ ಅದೃಷ್ಟ ಸರ್, ಅದೃಷ್ಟ ಯಾರಿಗಿರುತ್ತೆ ಅಂತ ಹೇಳಕ್ಕಾಗೋದಿಲ್ಲ ಸರ್.
ಕ್ಯಾಮ್ರಾ ನೋಡಿ.
ಅದೃಷ್ಟ ಯಾರಿಗೆ ಕುಲಾಯಿಸ್ತಂತ ಹೇಳಕ್ಕಾಗೋದಿಲ್ಲ. ಅಥವಾ ಹೈಕಮಾಂಡು ಇವತ್ತು ಎಷ್ಟೋ ಜನ ತಮ್ಗೆ ಗೊತ್ತಿರ್ಬೋದು ಸರ್. ಈಗ ರಾಷ್ಟ್ರದಲ್ಲಿ ಯಾರನ್ನೋ ಒಬ್ಬರನ್ನ ಇವತ್ತು ದ್ರೌಪದಿ ಮುರ್ಮು ಮೇಡಮ್ ಅವರು ರಾಷ್ಟ್ರಪತಿಗಳಾದರು ಸರ್.
ಕಾರ್ಯದರ್ಶಿ
ಯಾರಾದರೂ ಆಗ್ತಾರೆ ಅನ್ಕೊಂಡಿದ್ರ ಸರ್? ಅಬ್ದುಲ್ ಕಲಾಂಜಿ ರಾಷ್ಟ್ರಪತಿ ಆದರು ಸರ್, ಯಾರಾದರೂ ಗೊತ್ತಿತ್ತ ಸರ್? ಹಂಗಾಗಿ ನಮ್ಮನ್ನು ಕರೆದ್ಬಿಟ್ಟು ನೀವು ನಿಂತ್ಕೊ ಅಂತ ಹೇಳಿದ್ರೆ ನಾವು ಅದ್ರ ನಿಂತ್ಕೊಳ್ಳೋಕ್ಕೆ ಅದು ಇಲ್ಲ ಸರ್.
ರೆಡಿ ಇದ್ದೀರಾ?
ನಾನು ಅದನ್ನ ಹೈಕಮಾಂಡ್ ಹೇಳ್ಬೇಕು ಸರ್. ಹೇಳಿದಾಗ ಅದ್ರ ಪರವಾಗಿ ಇದು ಮಾಡ್ತೀರಿ ಸರ್ ನಾವು.
ಕೆಲ ಸ್ಥಳೀಯ ಬಿಜೆಪಿಯವರೇ ನಾರಾಯಣ ಸ್ವಾಮಿ ಅವರು ಅಧಿಕಾರ ಎಲ್ಲ ಅನುಭವಿಸಿದ್ದಾರೆ ಹಿಂದೆ 20-30 ವರ್ಷದಿಂದ, ಮತ್ತೆ ಬಂದಿದ್ದಾರೆ ತಿರ್ಗಾ ಬೇಕಾ ಇದು?
ಈ ರಾಜಕೀಯ ಅನ್ನೋದು ಕೇಳಿ ಬರ್ತಾ ಇದೆ ಬಿಜೆಪಿಯವರಲ್ಲಿ.
ಸರ್ ನಾರಾಯಣ ಸ್ವಾಮಿ ಅವರು ಅಧಿಕಾರ ಅನುಭವಿಸಿದಾರೆ. ಹಂಗಾಗಿ ಈ ತಾಲೂಕಲ್ಲಿ ಅವ್ರದ್ದೇ ಆದಂಥ ಒಂದು ಲೀಡರ್ಶಿಪ್ ಇದೆ ಸರ್. ಹಂಗಾಗಿ ನಾರಾಯಣ ಸ್ವಾಮಣ್ಣನ ಬಿಟ್ಟು ನಾವು ಏನೂ ಮಾಡೋಕ್ಕಾಗೋದಿಲ್ಲ ಸರ್. ಹಂಗಾಗಿ ಅವರ ನೇತೃತ್ವದಲ್ಲಿ ನಾವು ಪಕ್ಷನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತೀರಿ ಸರ್. ಯಾರಾದರೂ ಸೀಟ್ ತೊಗೊಂಬರ್ಲಿ ಸರ್, ನಾವು BJP ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಸಿಪಾಯಿಗಳು, ನಾವು ಪಕ್ಷದ ಇವರು ಸರ್, ಕಾರ್ಯಕರ್ತರು ಸರ್.
ಸರ್, ಈಗ ಬಿಜೆಪಿಯಲ್ಲಿ ಎಲ್ಲರೂ ನಾಯಕರು ಹೇಳೋದು ಸರ್, ನೀವು ಎಲ್ಲರೂ ಹೇಳೋದು ಗೊಂದಲ ಇಲ್ಲ, ಗೊಂದಲ ಇಲ್ಲ, ಗೊಂದಲ ಅಂತ ಹೇಳಿದ್ರೆ, ಆದ್ರೆ ಎಲ್ಲ ನಾಯಕರು ಒಂದೇ ವೇದಿಕೆಯಲ್ಲಿ ಕೂತ್ಕೊಳ್ಳಲ್ಲ, ಯಾಕೆ ಇದು ಗೊಂದಲ ಅಲ್ವಾ ಅಂತ.
ಎರಡೆರಡು ಕಾರ್ಯಕ್ರಮ, ಮೂರು ಮೂರು ಕಾರ್ಯಕ್ರಮ ಮಾಡ್ತಾರೆ.
ಸರ್ ಎಲ್ಲ ವೇದಿಕೆಯಲ್ಲೂ ಒಂದಾಗಿ ಕುತ್ಕೊಂಡಿದ್ದಾರೆ ಸರ್. ಮೊನ್ನೆ ಯಾವುದೋ ಸಣ್ಣ ಘಟನೆಗಳು ನಡೆದಿದೆ ಸರ್, ಅದು ತಮಗೂ ಗೊತ್ತಿರ್ತೈತೆ. ಹಂಗಾಗಿ ನಾನು ಎಲ್ಲ ಅದನ್ನು ಬಿಡಿಸಿ ಹೇಳೋಕ್ಕಾಗೋದಿಲ್ಲ. ಇವತ್ತು ಉಳುವಳ್ಳಿ ಸೀನಣ್ಣವರು ನಮ್ಮ ಜೊತೆಲಿದ್ದಾರೆ, ಇವತ್ತು ಅಣ್ಣನೂ ನಾರಾಯಣ ಸ್ವಾಮಿ ಜೊತೆಲಿದ್ದಾರೆ. ಈಗ ಸರ್ ಎಲ್ಲ ಕಡೆನೂ ಇವತ್ತು 101 ವರ್ಷದ್ದು ವಾಜಪೇಯಿ ಅವ್ರದ್ದು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಯಾಕೆ ಅಲ್ಲಿ ಮಾಡೋದು ಇಲ್ಲಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಈಗ ಸರ್ ಮನೆ ಮನೆಗೂ ಮಾಡಬೇಕು, ವಾಜಪೇಯಿ ಅವ್ರದ್ದು ಮನೆ ಮನೆಗೂ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ ಇತ್ತು. ಹಂಗಾಗಿ ನಡೆದಿದೆ. ಹಾಗೆ ಸಣ್ಣ ಪುಟ್ಟ
ಅದೆಲ್ಲ ಮಾಡಲಿ ಸರ್ ಅದೆಲ್ಲ, ಆದರೆ ಒಂದೇ ವೇದಿಕೆಯಲ್ಲಿ ಇಷ್ಟೆಲ್ಲ ಗೊಂದಲ ಇಲ್ಲ ಅಂದಮೇಲೆ ಒಂದೇ ವೇದಿಕೆಯಲ್ಲಿ ಕುಳ್ಸೋದಕ್ಕೆ ಯಾಕೆ ನಿಮಗೆ ಅಂತ, ಯಾಕೆ ಆಗ್ತಾ ಇಲ್ಲ ನಿಮ್ಮ ಕೈಲಿ ಅಂತ, ಇದನ್ನ ಬಗೆಹರ್ಸೋಕೆ ಯಾರು ಬರಬೇಕು ಮತ್ತೆ ಅಂತ.
ಸರ್, ಸಣ್ಣ
ಹೈಕಮಾಂಡ್ ಬರ್ಬೇಕು.
ಸರ್ ಇದನ್ನ ರಾಜ್ಯ ಮಟ್ಟದಲ್ಲಿ ಹೈಕಮಾಂಡು ವಿಜೇಂದ್ರಣ್ಣವರು ಕುತ್ಕೊಂಡು ಇದನ್ನು ಬಗೆಹರಿಸ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷರು CK Ramamurthy ಸಾಹೇಬರು ಶಾಸಕರು ಅವರು ಸಹ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಹಂಗಾಗಿ ಅತಿ ಶೀಘ್ರದಲ್ಲಿ ಇದು ಎಲ್ಲರೂ ಒಂದೇ ವೇದಿಕೆಯಲ್ಲಿ ಕುತ್ಕೊಂಡು ಭಾರತೀಯ ಜನತಾ ಪಾರ್ಟಿನ ಗುಂಪುಗಾರಿಕೆ ಅನ್ನೋದು ಯಾವುದು ಗುಂಪುಗಾರಿಕೆ ಇಲ್ಲ ಸರ್, ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ.
ಅಂದ್ರೆ ಗುಂಪುಗಾರಿಕೆ ಇರೋದು ಸತ್ಯ ಹಾಗಾದ್ರೆ.
ಸೊ ಸಣ್ಣ ಪುಟ್ಟ ಮನಸ್ತಾಪಗಳು ಇದೆ ಸರ್, ವೈಮನಸ್ಸುಗಳಿದೆ.
ವೈಮಾನ
ಅದನ್ನ ಬಿಟ್ಟರೆ ಸರ್ ಗುಂಪುಗಾರಿಕೆ ನಿಜವಾಗಲೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ತಮ್ಮ ಮುಂದೆ ನೇರವಾಗಿ ಮಾಧ್ಯಮದ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಅಲ್ಲ, ಗುಂಪುಗಾರಿಕೆ ಅಂದಮೇಲೆ ಯಾಕೆ ಒಂದೇ ವೇದಿಕೆಯಲ್ಲಿ ಬರ್ತಾ ಇಲ್ಲ ಯಾರೂ ಅಂತ
ಸರ್ ಒಂದೇ ವೇದಿಕೆ ಸರ್, ಈಗ ತಮ್ಗೆ ಗೊತ್ತಿದೆ ಒಂದೇ ವೇದಿಕೆ ಎಲ್ಲೂ ಅಷ್ಟು ವೇದಿಕೆ ಸಿಗಲಿಲ್ಲ ಸರ್ ಒಟ್ಟಿಗೆ ಸೇರಿಸೋದಕ್ಕೆ. ಹಂಗಾಗಿ ಇನ್ನೇನು ಹತ್ರದಲ್ಲಿ ಬರ್ತಾ ಇದೆ, ಇನ್ನೇನು ಮಾರ್ಚ್ ಏಪ್ರಿಲಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ನಡೀತದೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಹಂಗಾಗಿ ಆ ಎಲೆಕ್ಷನ್ಗಳು ಬಂದಾಗ ಎಲ್ಲ ಒಟ್ಟಿಗೆ ಸೇರ್ಕೊಳ್ತಾರೆ. ಈಗ ಯಾವುದೇ ಕಾರ್ಯಕ್ರಮಗಳು ಇಲ್ದಿದ್ದ ಕಾರಣಕ್ಕೆ ಸೊ ಒಟ್ಟಿಗೆ ಸೇರ್ಕೊಳ್ಳೋಕೆ ಆಗ್ತಾ ಇಲ್ಲ
ಈಗ ನೀವು
ಸರ್. ನಿಮ್ಮ ಅಭಿಪ್ರಾಯ ಯಾರು ಸರ್? ಯಾರು ಕೊಟ್ಟರೆ ಟಿಕೆಟು ಆನೇಕಲ್ಲಲ್ಲಿ ಗೆಲ್ಲುವಂತ ಸಾಧ್ಯತೆ ಇದೆ ಸರ್?
ಸಾಧ್ಯತೆ
ಸರ್. ನಾನು ನೇರವಾಗಿ ತಮ್ಮ ಮುಂದೆ ನೇರವಾಗಿ ಒಪ್ಕೊಳ್ಳೋಕ್ಕೆ ನಾನು ಸಿದ್ಧವಾಗಿದ್ದೀನಿ ಸರ್. ನಾನು ಬಸವರಾಜ್ ಫಾಲರ್ ಸರ್. ನನ್ನ ಗುರುಗಳು ಹೆಂಗೆ ಹೇಳ್ತಾರೋ ಹಂಗೆ ಕೆಲಸ ಮಾಡ್ತೀನಿ ಸರ್ ನಾನು. ಯಾರಾದರೂ ಸೀಟ್ ತೊಗೊಂಬರ್ಲಿ ಸರ್.
ಅಲ್ಲ ಸರ್, ಟಿಕೆಟ್ ಯಾರು ಕೊಟ್ಟರೆ ಗೆಲ್ಲುವಂತ ಸಾಧ್ಯತೆ ಇದೆ ಅಂತ?
ಸರ್ ಈ ಸಂದರ್ಭದಲ್ಲಿ ಯಾರಿಗಾದ್ರೂ ಕೊಡಲಿ ಸರ್ BJPನಲ್ಲಿ
ಹೇಳ್ಬೇಕಲ್ಲ
ಗೆಲ್ತಾರಾ?
ಸರ್. ನಿಜವಾಗಲೂ ಸರ್ ನಾವೇ ಈ ಸರಿ ಗೆಲ್ಲೋದು. ಭಾರತೀಯ ಜನತಾ ಪಾರ್ಟಿ ಈ ಸರಿ ನಾವು ಬಾವುಟ ಹಾರಿಸ್ತೀರಿ ಆನೇಕಲ್ ತಾಲೂಕಲ್ಲಿ.
ಈಗ ಶಿವಣ್ಣವರು ಸಾಕಷ್ಟು 15 ವರ್ಷದಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಸರ್ಕಾರ ಇದೆ, ತಮಗೂ ಗೊತ್ತಿರೋ ವಿಚಾರ, ತಾವು ಕೂಡ ಎಷ್ಟೋ ಕೆಲಸ ಮಾಡಿಸ್ಕೊಂಡ್ ಬಂದಿದ್ದೀರಾ.
ಅಭಿವೃದ್ಧಿ ಮಾಡಿದ್ದಾರೆ.
ನೀವು ಇಷ್ಟೆಲ್ಲ ಇದ್ಕೊಂಡು ಕೂಡ ನೀವು ಗೆಲ್ತೀರಂತ ಯಾವ ರೀತಿ ಹೇಳ್ತೀರಾ, ಯಾವ ಮಾನದಂಡ ಇಟ್ಕೊಂಡು ಹೇಳ್ತೀರಾ ಅಂತ?
ಈಗ ಅವ್ರು ಬರಲ್ಲ ಅಂತ
ಸರ್, ಈಗ ನಾನು ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ 20 ವರ್ಷ ಪಕ್ಷಕ್ಕೆ ದುಡಿದಿದ್ದೀನಿ. ನನ್ನ ಧರ್ಮಪತ್ನಿಯನ್ನು ಪಾರ್ಟಿ ಸಿಂಬಲ್, ಭಾರತೀಯ ಜನತಾ ಪಾರ್ಟಿ ಸಿಂಬಲಲ್ಲಿ ನಾವು ಗೆದ್ದಿದ್ದೀರಿ ಸರ್. ಈಗ ನಾನು ಅದನ್ನು ಬಿಟ್ಬಿಟ್ರೆ ನಾವು ಗೆಲ್ಲೋದಿಲ್ಲ ಅಂತ ಹೇಳೋಕ್ಕಾಗಲ್ಲ ಸರ್. ನಾವೇ ಗೆಲ್ಲೋದು, ನಾವೇ ಭಾರತೀಯ ಜನತಾ ಪಾರ್ಟಿ. ಈ ಸರಿ ಆನೇಕಲ್ ತಾಲೂಕಲ್ಲಿ ಬಾವುಟನ ಹಾರಿಸ್ತೀನಿ ಸರ್.
ಅಲ್ಲಲ್ಲ, ಅಭಿವೃದ್ಧಿ ಬಗ್ಗೆ ಹೇಳಿ ಸರ್. ಅಭಿವೃದ್ಧಿ ಬಗ್ಗೆ ಶಿವಣ್ಣ ಸಾಕಷ್ಟು ಅಭಿವೃದ್ಧಿ ಮಾಡಿದಾರಲ್ಲ, ನೀವು ಯಾವ ಮಾನದಂಡ ಇಟ್ಕೊಂಡು ಹೋಗ್ತೀರಿ ಈ ಬಾರಿ ಬಿಜೆಪಿಯವರು?
ಮತ ಕೇಳ್ತೀರ?
ಏನ್ ಏನ್ ಏನು ಏನ್ ಓಟ್ ಹಾಕ್ಬೇಕು ಜನ ನಿಮ್ಗೆ ಅಂತ?
ಸರ್, ಈಗ ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೆದಿದೆ. ಇಡೀ ರಾಜ್ಯದಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಇಡೀ ಜನಕ್ಕೆ ಗೊತ್ತಾಗಿದೆ. ಇವತ್ತೆಲ್ಲ ಸ್ಕೀಮ್ಗಳು ಮಾಡಿಬಿಟ್ಟು ಇವತ್ತು ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಅನೇಕ ವಸ್ತುಗಳು, ದಿನಸಿ ವಸ್ತುಗಳ ಮೇಲೆ ಜಾಸ್ತಿ ಬೆಲೆ ಏರಿಕೆ ಮಾಡಿದ್ದಾರೆ. ಹಂಗಾಗಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಇನ್ನೂ ಏನು ನಿರುದ್ಯೋಗ ಕಾರ್ಮಿಕರ ಯೋಜನೆಗಳು ಸಹ ಇವೆಲ್ಲ ಯಾವುದೂ ತುಂಬ ಇನ್ನೂ ಒಂದೊಂದು ವರ್ಷ ಎರಡು ವರ್ಷ ಯಾರಿಗೂ ದುಡ್ಡು ಕೊಟ್ಟಿಲ್ಲ ಸರ್.
ಅದು ತಾಲೂಕಲ್ಲಿ ಏನು ಭ್ರಷ್ಟಾಚಾರ ಆಗಿದೆ ಸರ್?
ಹಂಗಾಗಿ
ಹಾಗಾದ್ರೆ ತಾಲೂಕಲ್ಲಿ ಏನು ನಡೆದಿದೆ ತಮ್ಮ ಪ್ರಕಾರ?
ತಾಲೂಕಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಹೇಳೋದಿಲ್ಲ ಸರ್. ತಾಲೂಕಲ್ಲಿ ಭ್ರಷ್ಟಾಚಾರ ಆಗಿದೆ ಆಗಿಲ್ಲ ಅಂತೇಳಿ ನಾವು ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದು ಹೇಳ್ತಾ ಇದ್ದೀರಿ.
ಅಭಿವೃದ್ಧಿ ಆಗಿದೆ ಸರ್, ತಾಲೂಕಲ್ಲಿ ಅಭಿವೃದ್ಧಿ ಆಗಿದೆ ಹಾಗಾದ್ರೆ?
ತಾಲೂಕಲ್ಲಿ ಅಭಿವೃದ್ಧಿ ಸರ್, ಕೆಲವು ಕಡೆ ಅಭಿವೃದ್ಧಿ ಆಗಿದೆ, ಕೆಲವು ಕಡೆ ಅಭಿವೃದ್ಧಿ ಆಗಲಿಲ್ಲ ಸರ್.
ಹಾಂ
ಕೆಲವು ಕಡೆ ತಾವು ನೋಡಿರ್ಬೋದು, ಎಲ್ಲ ಕಡೆ ರೋಡ್ಸು ಅವೆಲ್ಲನೂ ಕಿತ್ತೋಗಿದೆ ಸರ್, ಹಾಳಾಗ್ಬಿಟ್ಟಿದೆ ಸರ್.
ಹಾಂ,
ಓಕೆ ಓಕೆ, ಸಾಕು ಬಿಡಿ ಸರ್.
ಈಗ ಆಯ್ತು. ಈಗ ನೀವು
ನೀವು ಆಕಾಂಕ್ಷೆನಾ ಸರ್ ಅಂತ?
ಇಲ್ಲ ಸರ್, ದಯವಿಟ್ಟು ಇಲ್ಲ ಸರ್. ನಾನು ನಿಮ್ಮ ಮುಂದೆ ಏನೋ ಹೇಳಬೇಕು ಹೇಳಿದ್ದೀನಿ. ನನಗೆ ನಾನು ಆ ಥರ ಆಕಾಂಕ್ಷೆ ಅಲ್ಲ. ನಾನು ಈಗ ತಮ್ಮ ಮುಂದೆ ಹೇಳಿದ್ದೀನಿ ನಾರಾಯಣ ಸ್ವಾಮಿ
ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ, ಹೆಂಗ್ ಸರ್ ಅದೇ ಹೆಂಗ್ ಹೇಳ್ಬಿಡ್ತೀರಾ ಸರ್?
ಟಿಕೆಟ್ ಕೊಟ್ರೆ
ಸರ್, ಟಿಕೆಟ್ ಕೊಟ್ರೆ ಸ್ಪರ್ಧೆ ಮಾಡ್ತೀರಾ?
ಸರ್.
ಸ್ಪರ್ಧೆ ಮಾಡ್ತೀರಾ ತಾವು ಅಂತ?
ಸರ್, ಸೀಟ್ ಕೊಟ್ರೆ ಸ್ಪರ್ಧೆ ಮಾಡ್ತೀನಿ ಸರ್.
ಟಿಕೆಟ್ ಕೊಟ್ಟರೆ
ಸೀಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೀನಿ, ಸ್ಪರ್ಧೆ ಮಾಡ್ತೀನಿ ಸರ್.
ಬಿಜೆಪಿಯಲ್ಲಿ ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೀರಾ?
ಟಿಕೆಟ್ ಕೊಟ್ರೆ ಮಾತ್ರನಾ?
ಟಿಕೆಟ್ ಕೊಟ್ಟರೆ ಮಾತ್ರ ಸರ್.
ಬಂಡಾಯ ಇಲ್ಲ?
ಇಲ್ಲ ಸರ್, ಇಲ್ಲ ಸರ್, ನಾವು ಬಂಡೆ ಬಿಜೆಪಿ ಬಂಡೆ ಅಲ್ಲ. ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೀನಿ.
Okay sir, okay
ನೀವು ಯಾವ ಬಣ ಸರ್ ಈಗ? ಈಗ ಯಾರು ಬಣ ನೀವು?
ನಾವು ನಾರಾಯಣ ಸ್ವಾಮಿ ಬಣ ಸರ್.
ನಮ್ಮ ಹಾಂ.
ನಾವು ನಾರಾಯಣ ಸ್ವಾಮಿ ಬಣ, ಬಸವರಾಜು ಶಿಷ್ಯನ್ ಸರ್. ನನ್ನ ಗುರುಗಳು ಬಸವರಾಜ್.
okay sir.